ಟೋಟಲ್ ಇಲ್ದ್ರ ಒಂದು 15 ಲಕ್ಷ ರೂಪಾಯಿ ಪ್ಲ್ಯಾನ್ ಐತ್ರಿ ಹೊಸ ಮನಿದ. ಇದು ನಮ್ದು ಹಳಿ ಮನಿ ಐತಿ. ಇದನ್ನ ಕಡ್ದಿಲ್ದಿದ್ರೆ ಇಲ್ಲಿದ್ರೆ ಹೊಸ ಮನಿ ಕಟ್ಟೋದೈತಿ. ಅದಕ್ಕೆ ಏನಂದ್ರೆ ನಮ್ಮ ಪಪ್ಪಗಲ್ದಿದ್ರೆ 1990ರಾಗಿ ಮನಿ ಕಟ್ಟಿರಿ. ಇಲ್ದ್ರ ಆ ಮನಿ ಕಡಿಬೇಕು. ಇಲ್ದ್ರ ಗುದ್ಲಿ ಪೂಜೆ ಮಾಡಿರ್ತ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ ಬೆಳಿಗ್ಗೆ 8 ಗಂಟೆ ಐತ್ರಿ. ಮತ್ತು ಇಲ್ದ್ರ ಇವತ್ತು ಶುಕ್ರವಾರ ಐತಿ. ಇದ್ಯಾನ ಈಗ ಮನಿ ನೋಡ್ತಿಲ್ಲ, ಅದು ಹಳಿ ಮನಿ. ಇದು ನಮ್ದು ಹಳಿ ಮನಿ ಐತಿ. ಇದನ್ನ ಕಡ್ದಿಲ್ದಿದ್ರೆ ಇಲ್ಲಿದ್ರೆ ಹೊಸ ಮನಿ ಕಟ್ಟೋದೈತಿ. ಅದಕ್ಕೆ ಇಲ್ಲಿದ್ರೆ ಇವತ್ತು ಸ್ವಾಮಿಗಳು ಮನೆ ಮುಹೂರ್ತ ಮಾಡಿದ್ ನೋಡ್ರಿ. ಆ ಥರ ಮತ್ತೊಮ್ಮೆ ಇದನ್ನ ಮಾಡಿರ್ತಾರೆ, ಮನಿ ಕೆಡು ಒಂದು ಮುಹೂರ್ತ ಮಾಡಿರ್ತಾರೆ ಅವರು. ಮನಿ ಯಾಕೆ ಕೆಡುವು ಕಟ್ಟೋದೈತಿ ಅಂದ್ರೆ ರೀ, ನಮ್ಮದು ಮುಂದೆ ಕಟ್ಬೇಕಾದ ಪ್ಲ್ಯಾನ್ ಐತ್ರಿ ಮೊದಲ. ಅವಾಗಿಲ್ಲರ ಪಪ್ಪ ಹೋಗಿ ಸ್ವಾಮಿಗಳು ಕೇಳಿ ಬಂದ್ರು. ಸ್ವಾಮಿಗಳು ಹೇಳಿದ್ರು ಮುಂದೆ ಮನಿ ಕಟ್ಟಿ ಹಿಂದೆ ಹಳಿ ಮನಿ ಕೈಬೇಡ್ರಿ ಅಂತ. ಅದಕ್ಕೆ ಇಲ್ದಿದ್ರೆ ಹಳಿ ಮನಿ ಕಟ್ರಿ, ಅಲ್ಲೇ ಕಟ್ರಿ ಅಂತ ಹೇಳ್ತಾರೆ ಸ್ವಾಮಿಗಳು. ಅದಕ್ಕೆ ಇಲ್ಲದ್ರೆ ನಮ್ಮ ಪಪ್ಪ ಗುದ್ದಾಡ್ ಕಟ್ಟಿ ಅಂದ್ರೆ ಮನಿ ಕಡಿಬೇಕು. ಇನ್ನೊಂದು 3-4 ದಿನದಾಗ ಕಡಿಗೆ ಚಾಲು ಮಾಡೋದೈತ್ರಿ ಮನಿ. ಇವತ್ತಲ್ದ್ರೆ ಮತ್ತೊಮ್ಮೆ ಪೂಜೆ ಎಲ್ಲ ಮಾಡಿಬಿಡೋದೈತಿ ಕಡಿಯೋ ಸಲುವಾಗಿ. ಮತ್ತಲ್ದ್ರೆ ಅವಾಗ ಮನಿ ಕಡಿತಂದ್ರೆ ಇರಕ್ಕೆ ಇಲ್ಲೇ ಒಂದು ಗಲ್ಯ ಒಂದು ರೂಮ್ ಐತ್ರಿ, ಅಲ್ಲಿ ಇರ್ಬೋದು, ಇರಕ್ಕೆ ಬರ್ತೈತಿ. ಟೋಟಲ್ ಇಲ್ದ್ರೆ ಒಂದು 15 ಲಕ್ಷ ರೂಪಾಯಿ ಪ್ಲ್ಯಾನ್ ಐತ್ರಿ ಹೊಸ ಮನಿದ. ಒಂದು 15 ಲಕ್ಷದಿಂದ ಸ್ವಲ್ಪ ಜಾಸ್ತಿ ಹೋಗ್ಬೋದು. ಸೊ ಅಷ್ಟು ಪ್ಲ್ಯಾನ್ ಐತಿ, ಕಟ್ಟಬೇಕು ಮಾಡಬೇಕು ಅಂತ. ಈಗ ಇಲ್ಲದ್ರ ಪೂಜೆ ಮಾಡೋದೈತ್ರಿ. ಅದಕ್ಕೆ ಏನಾರು ಸಾಮಾನು ತರೋದೈತಿ. ಬಸ್ ಸ್ಟ್ಯಾಂಡ್ ಹೋಗಿ ಏನಾರು ಸಾಮಾನು ಅವು ಏನೇನು ಇದಾವ ಸಾಮಾನುಗಳು ಅವೆಲ್ಲ ತೊಗೊಂಬರ್ನು. ಇವು ಏನಂತಾರೆ ಮಿಸ್ ಅಂಗಡಿ ಸಂತಿ?
ಏನಿಲ್ಲ, ಉದ್ಕಡಿ ಕಪರ ತರ, ಉದ್ಕಡಿ ಕಪ್ರ ಮಜ್ಜಿಗೆ ಪ್ಯಾಕೆಟ್.
ಉತ್ಕಡಿ ಕಪ್ರ ಮಜ್ಜಿಗೆ ಪ್ಯಾಕೆಟ್. ಇಲ್ಲ ಹಸು ಹೋಗಿದಾವ್ರಿ ಬೆಳಿಗ್ಗೆ ಬೆಳಿಗ್ಗೆ. ಅದಕ್ಕೆ ಇಲ್ಲದ್ರ ಬಾಳಿಕೆ ಅದು ಬಾಳಿಕೆ ನೋಡ್ರಿ, ಅದು ದೇಶಿ ಬಾಳಿಕೆ ನಾವ್ ಭೀ ಹಾಕೋದು ಮಾಡೋದು ಇದನ್ನ ಪ್ಲಾಟ್ ದೇಶಿ ಬಾಳಿಕೆ ಅದು. ಅಂಗಡಿ ಹೋಗಿ ಎಲ್ಲ ಸಾಮಾನು ತೊಗೊಂಬರ್ರಿ, ಆಮೇಲೆ ಪೂಜೆ ಮಾಡಿ ಬರ್ತೇನೆ. ಈಗ ಇಲ್ಲದ್ರ ನಮ್ಮದು 1 ಲಕ್ಷದ ಎಮ್ಮಿಗೆ ಹಿಂಡಿ ಹುಡ್ನ ಅಂತ ಬರ್ರಿ. ಏಯ್ ಸರಿ ತಿನ್ನು ಸಲುವಾಗಿ ರೀ ತಗೋ ಹತ್ತಿನ. ಇದನ್ನ ಎಮ್ಮೆ ಇಲ್ದಿದ್ರೆ 1 ಲಕ್ಷ ಕೊಟ್ಟು ತೊಗೊಂಡಿರ್ತಾರೆ ಅವಾಗ. ತೊಗೊಂಡು ಒಂದು ಏನಾರ ಒಂದು 3-4 ತಿಂಗಳು ಐತ್ರಿ. ತಿನ್ಲಾ ನಾ ಯಾರನ್ನ ಇದು ಮಾಡ್ಕೈತಿ ನೋಡಲ್ಲಿ. ನಿಂದ್ಯಾನ್ ತಿನ್ನಲ್ ತಗೋಣ, ತಿನ್ನಿ ಸಮಾಧಾನಲಿ.
Many hours later.
ಉದ್ದ ಸಂಗಿ ತಗರಪ್ಪ.
ಹಾಂ, ತಗೋತೇನೆ. ಈಗ ಇಲ್ಲದ್ರ ಎಲ್ಲ ಸಾಮಾನು ತೊಗೊಂಬಂದವ್ರಿ. ಪೂಜೆಗೆ ಏನೇನು ಬೇಕಾದ ಸಾಮಾನೆಲ್ಲ. ಏನಿಲ್ದ್ರ ಪೂಜೆ ಮಾಡ್ರಿ ಅದ. ಈಗ ಇಲ್ಲದ್ರ ಎಲ್ಲ ಅಂಬಲಿ ನಿವದ್ದಿ ಮತ್ತು ಕುಂಕುಮ ಅರ್ಶಿನ ಎಲ್ಲ ತೊಗೊಂಡೈತಿ.
ಇಟ್ಟಿ ಟಿಕಾವ್ರಿ ಆದ್ರೆ ಒಂದು ತಗೋಲ್ಲ.
ಪೂಜೆ ಅಷ್ಟು ಮಾಡ್ರಿ ಇದು ಗಾಡಿ.
ಟಿಕಾವ್ ತಗೋ, ಟಿಕಾವ್
ಮೊದಲ ಸ್ವಲ್ಪ ತಿಡಿನ್ರಿ ಅಂತ ಏನ್ರಿ ಟಿಕಾವ್ ಅಣ್ಣ ಟಿಕಾವ್ ತಗೋ.
ಟಿಕಾವ್ ಟಿಕಾವ್.
ಇದು ಕ್ಯಾಮ್ರಾ ತಾಕಿದ ಅಂಗಡಿ. ಖುಷಿ ಭೀ ಆಗತೈತ್ರಿ, ದುಃಖ ಭೀ ಆಗತೈತಿ. ಖುಷಿ ಏನಂದ್ರೆ ಒಂದು ಹೊಸ ಮನೆ ಕಟ್ಗೈತಿ ಅಂತ ಒಂದು ಖುಷಿ. ಮತ್ತೆ ಅದ್ರ ಸ್ಟುಡಿಯೋ ಭೀ ಆಗ್ತೈತ್ರಿ ನಮ್ದು. ಮ್ಯಾಗ ಒಂದು ಸ್ಪೆಷಲ್ ರೂಮ್ ಮಾಡೋದೈತಿ. ಆ್ಯಂಡ್ ದುಃಖ ಏನಂದ್ರೆ ನಮ್ಮ ಪಪ್ಪಗಲ್ದಿದ್ರೆ 1990ರಾಗಿ ಮನೆ ಕಟ್ಟಿರಿ. ಆ ಮನೆ ಇಲ್ಲದ್ರೆ ನಮ್ಮ ಪಪ್ಪ ಮಮ್ಮಿ ಎಲ್ಲ ಗುದ್ದಾಡಿ ಈಗಲ್ದ್ರ ಆ ಮನೆ ಕಡಿಬೇಕು. ಬೇರೆ ಆಪ್ಷನ್ ಇಲ್ರಿ. ಏನಾರ ಹೊಸದು ಮಾಡ್ಬೇಕಂದ್ರೆ ಜಾಗ ಇಲ್ರಿ ಭಾಳ ಜಾಸ್ತಿ ಮುಂದೆ. ಅದಕ್ಕೆ ಇಲ್ದ್ರೆ ಕಡಿಕಬೇಕು, ಆಪ್ಷನ್ ಇಲ್ಲ ಬೇರೆ. ಈ ಪೂಜೆ ಮಾಡಿದ್ರೆ ಪೂಜೆ ಮಾಡಿ ಆಮೇಲೆ ಇಲ್ದ್ರ ಕಂಡ್ರಿ ಅಂತ ಇದು ತಗೋಣ.
ಇಲ್ಲಿ ಗುದ್ಲಿ.
ಅದಕ್ಕೊಂದು ನೀರು ಬಸ್ತೀರ ನೋಡ್ಬೇಕು.
ನೀರು ಬರ್ತಲ್ಲ.
ಏನು ಬರ್ತದೆ ಇಲ್ಲಿ? ಈಗಲ್ದ್ರ ಗುದ್ಲಿ ಸ್ವಚ್ಛ ತಗೊಂಡ್ರಿ. ಈಗಲ್ದ್ರ ಗುದ್ಲಿ ಪೂಜೆ ಮಾಡ್ರತ ಅದಾಗನ ಸ್ವಲ್ಪ ಮನಿ ಕಡಿಗೆ ಬರ್ತೇನೆ.
ಒಂದ ಕಡೆ ಬರ್ರಿ, ಸಾಕು ಸಾಕು ಸಾಕು. ಶಿವ. ಈಗೆಲ್ಲ ಗುದ್ಲಿ ಪೂಜೆ ಮಾಡಿ ಕಾಯಿ ಹೊಡೆದು ರೀ. ಇಲ್ಲದ್ರ ಅದ್ರಲ್ಲಿ ಸ್ವಲ್ಪ ಮನೆ ಎಲ್ಲರ ಇದು ಮಾಡ್ರತ್ ಕಚ ಹೊಡಿಯೋನ್ರಿ ಅಂತ ಕಡಿಯೋನ್ರಿ ಅಂತ. ಕಪರ ಹಚ್ಚದೈತಿ ಇನ್ನು. ಸಾವ್ಕಾಸ್. ನಾಳಿಂದ ಸಣ್ಣಂಗೆ ಕಡಿಗೆ ಚಾಲು ಮಾಡ್ರತ್ತ ಮನೆ. ಇಲ್ಲಿ ಒಂದು ಗಲ್ಲೆ ಒಂದೊಂದು ಮನ್ಯಾಗ ಶಿಫ್ಟ್ ಆಗೋದೈತ್ರಿ. ಆ ಶಿಫ್ಟ್ ಆಗಿ ಆಮೇಲೆ ಕಡಿಗೆ ಚಾಲು ಮಾಡ್ತಾರೆ. ಇಲ್ದ್ರ ಮಮ್ಮಿ ಗಾಣ ಕೊಟ್ಟಾರ ರೀ ಕೆಲ್ಸ ಫ್ಯಾಕ್ಟ್ರಿ, ಬೆಲ್ಲದ ಫ್ಯಾಕ್ಟ್ರಿ. ಮತ್ತು ಅಲ್ಲ ನಾಷ್ಟ ಇವತ್ತು ಸ್ಪೆಷಲ್ ಮಿಸಾಳ್ ಐತ್ರಿ. ಮಿಸಾಳ್ ತೊಗೊಂಡ್ರ ಅದ. ಮೊದಲು ಏನೋ ವಿಡಿಯೋ ಎಡಿಟಿಂಗ್ ನೀನು ಮಾಡಿಲ್ಲ ನಾ ರೀ. ವಿಡಿಯೋ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಡು ರೀ. ಮತ್ತು ಇವತ್ತು ಅದು ಬಗೀರ ಮೂವಿದು ವಿಡಿಯೋ ಬಗೀರ ಅಂತ ನೋಡ್ರಿ, ಬಗೀರ ಮನೆ ಮಾಡೈತಿ. Pushpa 2 Movie ಇಲ್ದ್ರೆ ವಿಡಿಯೋ ಮಾಡೋಣ ಅದಕ್ಕೆ ಹೋನ್ರಿ ಇವತ್ತು ಪಿಕ್ಚರ್ ಭೀ ನೋಡ್ರಿ, ವಿಡಿಯೋ ಬಿ ಆಯ್ತು ಮಸ್ತ್. ಈಗ ಟ್ರೆಂಡಿಂಗ್ ಇದ್ರಲ್ಲ ಅದು Pushpa 2 Movie, ಅದೊಂದು ವಿಡಿಯೋ ಮಾಡ್ರಿ ಅಂತ ನಡ್ರಿ. ಈಗಲ್ರಿ ತಿಂದು ಶೋಗೆ ಹೋಗೈತಿ. ಮಧ್ಯಾಹ್ನ ಊಟ ಮಾಡಿ ಆಯ್ತು ಹೋಗ್ರಿ ಅದು ಶೋ ನೋಡ್ಕ. ಈಗಲ್ದ್ರ ಟೈಮ್ ರಾತ್ರಿ 8 ಗಂಟೆ ಐತ್ರಿ. ಪಿಕ್ಚರ್ಗೆ ಇಲ್ಲದ್ರ ಮಧ್ಯಾಹ್ನ ಹೋಗಂತ್ರಿ. ಆದ್ರೆ ಕ್ಯಾನ್ಸಲ್ ಮಾಡಿ, ಯಾಕಂದ್ರೆ ಗನು ಫೋನ್ ಹಚ್ಚಿದ್ರಿ. ಗನು ಹೇಳ್ತದ ಸಂಜೆಗೆ ಹೋಗೋಣ ಅನ್ಕತ್ರಿ. ಮತ್ತೆ ಇಲ್ದ್ರ ದೋಸ್ತ ಅದ ರೀ, ಟ್ರಸ್ಟ್ ಮಾಡ್ಬೇಕು, ಹ್ಞೂ ಅನ್ಕೋಬೇಕು. ಅದಕ್ಕೆ ಇಲ್ದದ್ರ ಹ್ಞೂ ಏನ್ರಿ. ಈಗ ಇಲ್ಲದ್ರ ಟೈಮ್ 8 ಗಂಟೆ ಐತಿ. ಈಗ ಇಲ್ದಿದ್ರೆ ಬರತ್ತಂತ್ರಿ. ಒಂದು ಸ್ವಲ್ಪ ಏನೋ ಕೆಲಸ ತೊಗೊಂಡ್ವಿ, ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ತಾರೆ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾನೋ ತಂದ ಬರ್ಕರಿ. ಈಗ ಬಂದ ಕೂಡಲೇ ಅಂದ್ರೆ ಹೋಗ್ರಿ ಅಂತ ಫುಲ್ ಎಲ್ಲರೂ ಆ ಕಡೆ ಅಂದ್ರೆ ನಮ್ಮ ಅಣ್ಣಗಳೆಲ್ಲ 3Dದಾಗ ನೋಡ್ಕೊಂಬಂದಾರೆ ರೀ ಹೊರಗೆ. ಸೊ ನಮ್ಮ ಅಣ್ಣ ಹೇಳ್ತಿರ್ತಾರೆ ರೀ, ಅದಿಲ್ಲದ್ರ ಸ್ವಲ್ಪ ಅಷ್ಟೇನು ಭಾಳ ಹೈಪ್ ಇಲ್ಲ ಕೆ Pushpa ಫಸ್ಟ್ ಆ್ಯಂಡ್ ಪಾರ್ಟ್ ಬಂದಿತ್ತು ನೋಡ್ರಿ, ಅದು ಫುಲ್ ಕ್ರೇಜಿ ಇತ್ತು. ಅದ್ರ ಸೆಕೆಂಡ್ ಪಾರ್ಟ್ ಇಲ್ದ್ರೆ ಸ್ವಲ್ಪ ಡಲ್ ಆಗೈತಿ. ಅಂದ್ರೆ ಒಂದೇ ಸಲ ನೋಡೋಂಗೈತ್ರಿ, 2-3 ಸಲ ನೋಡೋಂಗಿಲ್ಲ ಥರ ಪಿಕ್ಚರ. ಸ್ವಲ್ಪ ಭಾಳ ಅಂದ್ರೆ ಭಾಳ ಓವರ್ ತೊಗೊಂಡಾರ ಅಂತ ಹೇಳ್ತಾರೆ ಅಣ್ಣಗಳು. ಮತ್ತು ರಿವ್ಯೂ ಭೀ ನೋಡ್ತಾನೆ ರೀ. ರಿವ್ಯೂ ಭೀ ಏನೋ ಅಷ್ಟು ಇದ್ರ ಬಂದಿಲ್ಲ. ಆದ್ರೆ ನವ್ರು ಹಾನೆಸ್ಟ್ ರಿವ್ಯೂ ಕೊಟ್ರಿ ಅಂತ ಹೋಗಿ ನೋಡ್ತಾನೆ ಪಿಕ್ಚರ್ ರೀ. ಪರ್ಸ್ನಲಿ ನಂಗೆ ಹೆಂಗೆ ಅನ್ಸಿ ನನ್ನ ಒಪಿನಿಯನ್ ಕೊಡ್ತಾನೆ ರೀ. ಹಾನೆಸ್ಟ್ ರಿವ್ಯೂ ಅಂದರೆ ನನ್ನ ಒಪಿನಿಯನ್, ನಂಗೆ ಹೆಂಗೆ ಅನ್ಸಿದ್ದಿ ಮೂವಿ ಅಂತ. ಯಾರು ಹೇಳ್ತಾಳ್ರಿ KGF ಇಲ್ದಿದ್ರೆ ಆ ಲೆವೆಲ್ದಾಗ ಹೋಗ್ತಂದ ಮೂವಿ ಅನ್ಕತ್ತೀರಿ. ಆದ್ರೆ ಎಲ್ಲರೂ ಅಂತಾರೆ KGF ಆಗುಲ್ಲ. ಯಾಕಂದ್ರೆ KGF ಇಲ್ದ್ರೆ ನಮ್ದು ಹೆಂಗೆ ಐತಲ್ರಿ, ನೀವು ನಮ್ಮ KGF movie ಇಲ್ದಿದ್ರೆ 10 ಸಲ ನೋಡ್ರೂ ಬೋರ್ ಆಗುಲ್ಲ ರೀ. ಆ ಥರ ಐತಿ. ಆ ಥರ ಇದು ಐತೋ ಇಲ್ಲೋ Pushpa Movie ಭೀ ನೋಡ್ರಿ ಹೋಗಿಲ್ಲದ್ರೆ ನಾ ರಿವ್ಯೂ ಕೊಡ್ತಾನೆ ಯಾವ ಥರ ಐತಂತ. ಇಲ್ದ್ರೆ ಗನು ಬರತ್ತಾರೆ ಹೋಗಂತ ನಡ್ರಿ.
ಈಗ ಇಲ್ಲದ್ರೆ ಥಿಯೇಟ್ರಿಗೆ ಬಂದವ್ರಿ. ಬ್ಯಾಕ್ಗ್ರೌಂಡ್ ನಾಯ್ಸ್ ಬರ್ಕತ್ತಿರ್ಬೇಕು ನಿಮ್ಗೆ ಅವಾಜ್. ಒಳಗೆ ಪಿಕ್ಚರ್ ಚಾಲು ಐತಿ. ಪಿಕ್ಚರ್ ನಮ್ಗೆ ಈಗ ಒಂದು 15 ನಿಮಿಷ ಐತ್ರಿ. 15 ನಿಮಿಷ ಆಗೋಣ ಐತಂದ್ರೆ ನಮ್ಮದು ನೈಟ್ ಶೋ 9ರಿಂದ 12 ಗಂಟೆ ತನಕ ಐತ್ರಿ ಶೋ. ಇದ್ರ ಗನು ಅದು ಗಾಡಿ ಪಾರ್ಕಿಂಗ್ ದುಡ್ಡು ಕೊಡತ್ತ. ಅದಾಗ ನೀನು ಟಿಕೆಟ್ ಕೌಂಟ್ರ್ ಆ ಕಡೆ ಇದೆ, ಹೋಗಿಲ್ದ್ರೆ ಟಿಕೆಟ್ ತೊಗೊಂಡಿದ್ರೆ ಟಿಕೆಟ್ ತೊಗೊಂಡು ನೋಡ್ರಿ ಮೂವಿ ಯಾವ ಥರ ಐತಿ. ಏನಂದ್ರೆ ಸ್ನ್ಯಾಕ್ಸ್ ತೊಗೊಂಡಿದ್ರಿ ಅಂತ ತಿನ್ನಾಕ.
ಫೋನ್ಪೇ.
ಎಟ್ ಮಾಡಿ ಎಟ್ಟಾಯ್ತು? 10 ರೂಪಾಯಿ ತೊಗೊಂಡ್ರೆ. ನಾವೆಲ್ಲದ್ರೆ 9 ಶೋ 9ಕ್ಕೆ ಸ್ಟಾರ್ಟ್ ಆಯ್ತು, ಗಡ್ಬಡ್ಲಿ ಬಂದಿದ್ದು ರೀ. ಅದ್ರ ಶೋ ಎಲ್ಲಿ ಸ್ಟಾರ್ಟ್ ಆಗೈತಿ 9:30, 3.5 ತಾಸಿನ ಶೋ ಇದು ಪಿಕ್ಚರ್ ಐತದ ರೀ. 3.5 ತಾಸು ಕೊಂಡ್ರಬೇಕು. ಇನ್ನು ಎಟ್ ಹೇಳ್ರಿ 9:30 ಅಂದ್ರೆ 1 ಆಗ್ತೈತಿ ಅನ್ಸ್ತಿದ್ರಿ. ಮೂವಿ ಮುಗಿದ್ನಾರ ಹೊರಗೆ ಹೋಗ್ಬೇಕಂದ್ರೆ ಮತ್ತು ಏನೋ ಎಡಿಟಿಂಗ್ ಎಲ್ಲ ಮಾಡೋಣ ನಾ ಮಾಡ್ಕೋಬೇಕು. ಮತ್ತೆ ಇಲ್ದ್ರೆ ಲಾಸ್ಟ್ ಟೈಮ್ ಅಂದ್ರೆ ಅವಾಗ 60 ರೂಪಾಯಿ ಟಿಕೆಟ್ ಇತ್ತು. ಈಗ ಇಲ್ದ್ರೆ ರಾಜ್ಕುಮಾರ್ ಇಲ್ದ್ರೆ ನಾರ್ಮಲ್ ಇಲ್ದ್ರೆ ಒಂದು 100 ರೂಪಾಯಿ ಇಟ್ಟವ್ರು. ಮತ್ತು ಮ್ಯಾಕ್ ಕೂತ್ ನೋಡಿ ಐತಂದ್ರೆ 110 ರೂಪಾಯಿ ಮಾಡ್ಯಾರ. ಎಷ್ಟ 40 ರೂಪಾಯಿ ಹೆಚ್ಚಾಗಿದೆ ಟಿಕೆಟ್. ಈಗನೂ ಟಿಕೆಟ್ ತಗೋರಿ. ಈಗ ಇಲ್ದ್ರೆ ಶೋ ಐತ, ಶೋ ಮುಗೀತು, ಹೊರಗೆ ಬರ್ಕಾರ ಜನ. ಇದಾಗ ನಮಗೆ ಚಲೋ ಆಗ್ತೈತೆನ ನೋಡ್ರಿ. ನೋಡ್ರಿ ಯಾವ ಥರ ಐತಂದ್ರೆ ನಾ ಸರಿ ಥ್ರಿಲ್ದಾಗ ಇದಾನ್ರಿ, ಯಾವ ಥರ ಐತಿ ನೋಡಬೇಕು ಅಂತ ವೇಟ್ ಮಾಡ್ರಿ. ಆತ ಫುಲ್ ಎಕ್ಸೈಟೆಡ್ ಐತಿ ನೋಡ್ಬೇಕು. ಟ್ರೇಲರ್ ಬಾಕಟ್ ಅನ್ಸಿದ್ರೆ ನಂಗೆ ಹಿಡ್ಸಿದ್ದೆ ನೋಡ್ರಿ ಹೆಂಗಿತ್ತು ಪಿಕ್ಚರ್ ಹೆಂಗಿತ್ತು. ಈಗ ಇಲ್ದ್ರೆ ಟಿಕೆಟ್ ತೊಗೊಂಡು ರೀ. ನಿಮ್ಗೆ ಏನಿಲ್ಲ ಲಾಸ್ಟ್ ಟೈಮ್ ಇಲ್ದಿದ್ರೆ ನಾ 60 ರೂಪಾಯಿ ಟಿಕೆಟ್ ತೊಗೊಂಡಿತ್ತು. ಈಗ ಇಲ್ಲದ್ರೆ 100 ರೂಪಾಯಿ ಟಿಕೆಟ್ ತಗೋ. ಅಲ್ಲಿ ತೋರಿಸು ಹೋಗೋಣಂತ ನೋಡಿ ನಡ್ರಿ. ಇಲ್ಲ ದಂಡಿಗೆ ಸೀಟ್ ಹಿಡಿಬೇಕ್ರಿ, ಯಾಕಂದ್ರೆ ನಾವು ವಿಡಿಯೋ ಮಾಡೋ ಬರ್ತಾನ್ರಿ. ಮೋತಿ ಮ್ಯಾಗ ಹಿಂದಿನವ್ರು ಮೋತಿ ಮ್ಯಾಗ ಬೆಳಕು ಬೀಳ್ತೈತಿ. ದಂಡಿ ಸೀಟ್ ಹಿಡ್ರಿ ಅದು. ಬಾಯ್ ಮೂವಿ ಏನು ಕಟ್ಟಿದ್ರಿ ಅನಾಹುತ. ಎಕ್ಸ್ಪೆಕ್ಟೇಷನ್ ಏನು ಮಾಡಿದ್ನ ಅದಕ್ಕಿಂತ ಭಾಳ ಬರಿ ಅಂದ್ರೆ ಭಾಳ ಬರಿ ಐತಿ ಮೂವಿ. ಈಗ ಇಲ್ಲದ್ರೆ ಮುಗೀತ್ರಿ. ಟೈಮ್ ಇಲ್ಲದ್ರೆ ರಾತ್ರಿ 1 ಗಂಟೆ ಆಗೈತಿ. 3 ತಾಸುಗಿಂತನೂ ಜಾಸ್ತಿ ಐತ್ರಿ ಪಿಕ್ಚರ್. ಪಚ್ಚ ಐತ್ರಿ ಮಸ್ತ್. ಹೆಂಗಿತ್ತು ಗಣಿ ಲಾಸ್ಟ್ ಫೈಟಿಂಗ್ ಸೀನ್ಸ್ಕೂ ಭಾಳ ಕಡೆ ತೊಗೊಂತಾರ.
ಲಾಸ್ಟ್ ಫೈಟಿಂಗ್ ಭಾಳ ಬರ್ರಿ.
ಭಾಳ ಅಂದ್ರೆ ಭಾಳ ಭಾಳ ಬರಿ.
ಕೈ ಕಾಲ ಎಲ್ಲಾನ ಕಟ್ಟಿರ್ತಾರೋ ಅದು ಫೈಟಿಂಗ್ ಭಾಳ.
ಹಾಂ, KGF ಆದ ಕೂಡಲೇ ಯಾವ್ದಾನ ಬೆಸ್ಟ್ ನೆಕ್ಸ್ಟ್ ಯಾವ್ದಾರು ಬೆಸ್ಟ್ ಮೂವಿ ಬಂದಿತ್ತಂದ್ರೆ ಇದ ನೋಡ್ರಿ. ಭಾಳ ಕಡೆ ಥ್ರಿಲ್ಲಿಂಗ್ ಐತ್ರಿ, ನೋಡೋಂಗೈತಿ ಮಸ್ತ್. ಎಲ್ಲರೂ ನೋಡ್ರಿ. ಏನು ಮನೆ ಹೋಗ್ರಿ.
ಮನೆಗೆ ಹೋಗೋಣ ಬರ್ರಿ.
ಭಾಳ ಗಡಿದ್ರಿ, ಭಾಳ ಭಾರಿ ಐತಿ. ಜರಾನು ಇದನ್ನ ಆಗೋಲ್ಲ ಟೈಮ್ ಹಾಂ ಗೊತ್ತಾಗೋಲ್ಲ, ಅಷ್ಟು ಭಾರಿ ಐತಿ ಮೂವಿ ಮಸ್ತ್.
ಟೈಮ್ ಹೋಗಿನೂ ಗೊತ್ತಾಗಿಲ್ಲ.
ಯಾವ ಹುಡುಗ ಹೆಂಗೆ ಅವಾಜ್ ಮಾಡೋದು. ಮತ್ತಲ್ದ್ರೆ ಏನೋ ಮತ್ತೆ ಸಸ್ಪೆನ್ಸ್ ಇಟ್ಟಾರೆ ಏನಂದ್ರೆ ಪಾರ್ಟ್ 3 ಬಿ ಬರೋದೈತಿ. ಲಾಸ್ಟ್ ಒಂದು ಏನೋ ತೋರ್ಸ್ಯಾರು. ಮತ್ತೊಬ್ಬ ಯಾರೋ ಎನಿಮಿ
ವಿರುದ್ಧ ವಿಲನ್ ವಿಲನ್
ಹಾಂ ಮತ್ತೊಬ್ಬ ಇಲ್ರಿ ಯಾರೋ ವಿಲನ್ ಅದಾರ. ಅದ್ರ ಸಲುವಾಗಿ ಮತ್ತೆ ಪಾರ್ಟ್ 3ನೂ ಬರೋದೈತಿ. ಸೊ ವೇಟ್ ಮಾಡ್ರಿ ಅಂತ. ಇನ್ನು ನೆಕ್ಸ್ಟ್ ಮೂವಿ ಇಲ್ಲದ್ರೆ ಯಾವ್ದೈತಿ, ಯಾವುದೋ ಒಂದು ಬೆಸ್ಟ್ ಮೂವಿ ಬತ್ತಂದ್ರೆ ಮತ್ತೆ ಬರೋಣ್ರಿ ಅಂತ. ಯಾವ ಥರ ರಿವ್ಯೂಸ್ ಇತ್ತು ಅದ್ರ ಮೇಲೆ. ಏನಿಲ್ದ್ರ ಹ್ಞೂ ನಡ್ರಿ.
ನಡ್ರಿ ಹೋಗೋಣ.
ನಾ ಹರೆ ಮತ್ತೆ ಇಲ್ಲದ್ರ ಹೊಲಕ್ಕೆ ಇಲ್ದಿದ್ರ ಕಡ್ಲಿ ಬೆತ್ತನ್ಯಾಗ ಗಾಡಿ ಬರೋದೈತಿ, ಟ್ರಾಕ್ಟರ್ ಬರೋದೈತಿ.
ನಿನ್ನ ರಾತ್ರಿ ಲೇಟ್ ಮಾಡುವರಣ್ಣ ಪೂರಾ ವಾಯ್ಸ್ ಎಲ್ಲ ಇದನ್ನಾಗಿತ್ರಿ. ಯಾಕಂದ್ರೆ ರಾತ್ರಿ ಮಲ್ಕೊಳಕ್ಕೆ 2:30 ಆಗೈತ್ರಿ ನಿನ್ನ ರಾತ್ರಿ. ಪಿಕ್ಚರ್ ಹೇಳಬೇಕು ಅಂದ್ರೆ ಪಿಕ್ಚರ 3 ತಾಸ್ಕಿಂತನೂ ಜಾಸ್ತಿ ಐತ್ರಿ ಪಿಕ್ಚರ. ಆದ್ರೆ ಪಿಕ್ಚರ್ ಮಾತ್ರ ಅನಾಹುತ ಐತಿ ಬಿಡ್ರಿ. ಭಾಳ ಕೆಟ್ಟಿದ್ರು ಪಿಕ್ಚರ್, ಭಾಳ ಮಸ್ತ್ ಅಂದ್ರೆ ಭಾಳ ಮಸ್ತ್ ಐತಿ, ಭಾಳ ಭಾರಿ ತೆಗ್ದಾರ ಪಿಕ್ಚರ್. ಜರನೂ ಬೋರ್ ಆಗೋಲ್ಲ ನಿಮ್ಗೆ, ಟೈಮ್ ವೇಸ್ಟ್ ಈ ಥರ ಐತನ ಯಾರು ಅನ್ಸು ಮಸ್ತ್ ಐತಿ. ರಿವ್ಯೂಗಳು ಎಲ್ಲರೂ ಕೊಡತ್ತಾರ ರೀ, ಅಷ್ಟು ಹಂಗೈತಿ ಹಿಂಗೈತಿ, ಭಾಳ ಈ ಥರ ಮಾಡಿ ಓವರ್ ಮಾಡಿದ್ರು ಹಂಗೆ ಹಿಂಗೆ ಯಾನ ಇಲ್ರಿ. ಮಸ್ತ್ ಅಂದ್ರೆ ಮಸ್ತ್ ತೆಗದರು. ಸುಮ್ಮ ಬ್ಯಾಡ್ ರಿವ್ಯೂ ಕೊಡೋದಿಲ್ಲ ರೀ, ಯಾಕಂದ್ರೆ ಯಾರು ತಪ್ಪಿದ್ರೆ ನಾವೇನು ಹೇಳ್ತನು. ಆದ್ರೆ ಮೂವಿ ಮಾತ್ರ ನಂಗೆ ಮತ್ತು ಗಮನಕ್ಕೆ ಇಷ್ಟು ಭಾರಿ ಇಡ್ಸ್ತಂದ್ರೆ ರೀ, ಜರನೂ ಟೈಮ್ ವೇಸ್ಟ್ ಅನ್ಸಿಲ್ಲ ರೀ. ನಾವು ಏನು 100 ರೂಪಾಯಿ ಕೊಟ್ಟು ನೋಡಿದ್ವಿ ನೋಡಿರಿ, ವರ್ತ್ ಐತ್ರಿ. ಒಂದು ಟಿಕೆಟ್ಗೆ 100 ರೂಪಾಯಿ ಐತ್ರಿ, ವರ್ತ್ ಐತಿ, ಭಾರಿ ಐತಿ. ರಾತ್ರಿ ಇಲ್ಲದ್ರ ಎಟ್ಟಳ್ರಿ ಪಿಕ್ಚರ್ ಮುಗಿಕಲ್ಲಿ 1:30 ಆಗಿತ್ತು ರೀ. ಅಲ್ಲಿಂದ ಬಂದ ಮತ್ತಂದ್ರೆ ಸ್ವಲ್ಪ ಮೊಬೈಲ್ದಾಗ ಸ್ವಲ್ಪ ತಮ್ನೇಲೆಲ್ಲ ಮಾಡೀನಿ ರೀ ವೀಡಿಯೋಗೋದ. ಆಮೇಲೆ ಮಲ್ಕೊಯ್ನು. ಮಲ್ಕೊಳಕಿಲ್ದಿದ್ರೆ 2:30 3 ಸನೆ ಸನೆ ಆಗತ್ತೆ ಮಲ್ಕೊಳಕ್ಕೆ. ಅದಕ್ಕೆ ಇಲ್ದ್ರೆ ಸ್ವಲ್ಪ ತಲೆ ಹಿಡ್ದೈತ್ರಿ ಪೂರ. ಇನ್ನಲ್ದ್ರ ಮಮ್ಮಿ ಚಾ ಮಾಡ್ಕೊಂಡ್ರು ಚಾ ಕುಂಡ್ರಿ ಆತ. ಆ್ಯಂಡ್ ಇನ್ನಿದ್ರ ನಾಳೆ ಇಲ್ಲದ್ರ ನಮ್ಮದು ಬಿತ್ತನೆ ಮಾಡಕ್ಕೆ ಟ್ಯಾಕ್ಟರ್ ಬರ್ತೈತಿ, ಅದು ಭೀ ವ್ಲಾಗ್ ಬರ್ತೈತಿ, ನಾಳೆ ಬರ್ತೈತಿ. ಇವತ್ತಿನ ವ್ಲಾಗ್ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮುಂದೆ ನೋಡಿದಾಗ. ರಾಧೆ ರಾಧೆ.